ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಸ್ ವಿ ಗುರುಪ್ರಸಾದ್ ಅಂತ. ಶ್ರೀ ವೆಂಕಟೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಆಡ ಆಡಳಿತ ಮಂಡಳಿ ಪ್ಲಸ್ ಸಂಸ್ಥಾಪಕರಾಗಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ, ಫಲಿತಾಂಶ ಬಂದಿದೆ. ಆ್ಯಕ್ಚುಲಿ ಮೊದಲನೇ ಫಲಿತಾಂಶ ಬಂದಿದೆ. ಅದರಲ್ಲಿ ಮೊದಲನೇದು ರಕ್ಷಿತಾ ಅನ್ನೋ ಹುಡುಗಿ ಆರುನೂರ ಇಪ್ಪತ್ತೊಂದು ತೊಗೊಂಡು ಆ, ತಾಲೂಕಿಗೆ ಎರಡನೇ ಪ್ಲೇಸು, ಜಿಲ್ಲೆಗೆ ನಾಲ್ಕನೇ ಪ್ಲೇಸು, ಆಮೇಲೆ ಸ್ಟೇಟಲ್ಲಿ ಫಿಫ್ತ್ ರ್ಯಾಂಕ್ ಪಡೆದಿದ್ದಾರೆ. ಹಂಗಾಗಿ ನಮಗೆ ತುಂಬ ಹೆಮ್ಮೆ ಇದೆ. ಆಮೇಲೆ ಎರಡನೇ ಮಗು ಆರುನೂರ ಹದಿನಾಲ್ಕು ತೊಗೊಂಡಿರುವಂಥ ಸಾದಿಯಾ. ಮೂರನೇದು ಬಂದು ಸ್ನೇಹ ಸ್ನೇಹಿತ ಅನ್ನೋ ಹುಡುಗಿ ಆರುನೂ ಆರುನೂರ ಆರು ಮಾರ್ಕ್ಸ್ ತೊಗೊಂಡಿದ್ದಾಳೆ. ಹಂಗಾಗಿ ಮೂರು ಮಕ್ಕಳು ಆರುನೂರ ಮೇಲೆ ತೊಗೊಂಡಿದ್ದಾರೆ. ಆಮೇಲೆ ಒಟ್ಟು ಹದಿನೆಂಟು ಡಿಸ್ಟಿಂಕ್ಷನ್ ಬಂದಿದೆ. ಆಮೇಲೆ ನಲವತ್ತೇಳು ಫಸ್ಟ್ ಕ್ಲಾಸ್ ಬಂದಿದೆ ಟೋಟಲ್ ಆಗಿ. ಆಮೇಲೆ ಹದಿನಾಲ್ಕು ಮಕ್ಕಳು ಪಾಸ್ ಆಗಿದ್ದಾರೆ. ಆ, ನಮ್ಮ ಶಾಲೆಗೆ ಒಳ್ಳೆಯ ಫಲಿತಾಂಶ ಬಂದಿದೆ ಅಂತ ನಾನು ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಇದರ
I'm Rakshita P S. I'm really proud and uh, truly grateful that I have secured first rank uh, in my S S L C examination from uh, Sri Venkateshwara International School. ಇದಕ್ಕೆ ಎಲ್ಲ ಕಾರಣ ನಮ್ಮ ಟೀಚರ್ಸ್ ಮತ್ತು ಪೇರೆಂಟ್ಸ್ ಅಂತ ಹೇಳ್ಬೋದು. ಎಸ್ಪೆಷಲಿ ನಮ್ಮ ಮ್ಯಾನೇಜ್ಮೆಂಟ್ ಸರ್ ನಮಗೆ ಆಲ್ವೇಸ್ ನಮ್ಮ ಡಿಸಿಪ್ಲಿನ್ ಬಗ್ಗೆ ಫೋಕಸ್ ಮಾಡಿದ್ದಾರೆ ಮತ್ತು ಡಿಫ್ರೆಂಟ್ ವೇಸಲ್ಲಿ ನಮಗೆ ಮೋಟಿವೇಟ್ ಮಾಡಿದ್ದಾರೆ, ಎಂಕರೇಜ್ ಮಾಡಿದ್ದಾರೆ. ಅವರು ನಾವು ಹೆಂಗೆ ಎಕ್ಸಾಮ್ ಫೇಸ್ ಮಾಡಬೇಕು, ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡಬೇಕು ಮತ್ತು ಯಾವ ರೀತಿ ಡಿಸ್ ಡಿಸಿಪ್ಲೈನ್ ಆಗಿರಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಎಚ್ ಎಮ್ ಮ್ಯಾಮ್ ಸಹ ನಮಗೆ ತುಂಬ ಮೋಟಿವೇಟ್ ಮಾಡಿ ಎಂಕರೇಜ್ ಮಾಡಿದ್ದಾರೆ. ಎಲ್ಲ ಟೀಚರ್ಸು ನಮ್ಮನ್ನು ಸಪೋರ್ಟಿವ್ ಆಗಿ ಎಂಕರೇಜ್ ಮಾಡಿದ್ದಾರೆ. ಅವರು ನಮ್ಮ ಎಬಿಲಿಟಿಗೆ ತಕ್ಕಂಗೆ ಪಾಠ ಮಾಡಿದ್ದಾರೆ. ನಮಗಾಗಿ ಎಕ್ಸ್ಟ್ರಾ ಕ್ಲಾಸಸ್ ಕೂಡ ಅರೇಂಜ್ ಮಾಡಿದರು. ಆ್ಯಂಡ್ ಅವರು ಎಷ್ಟೊಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರೋದ್ರಿಂದ ನಮಗೆ ಈ ಎಕ್ಸಾಮ್ನ ಈಸಿಯಾಗಿ ಫೇಸ್ ಮಾಡೋಕ್ಕೆ ಎಕ್ಸ್ಪೀರಿಯನ್ಸ್ ಅನ್ನೋದು ಸಿಕ್ಕಿದೆ. ಅವರು ಯಾವಾಗಲೂ ನಮಗೆ ನೀವು ಯಾವುದೇ ರೀತಿ ಡೌಟ್ಸ್ ಕೇಳೋಕ್ಕೆ ಏನು ಬೇಜಾರು ಪಡಬೇಡಿ ಅಂತ ಒಂದು ಸಪೋರ್ಟಿವ್ ಆಗಿ ಅವರು ಇರೋದ್ರಿಂದ ನಾನು ಇವತ್ತಿಲ್ಲಿ ಇರೋದಕ್ಕೆ ಸಾಧ್ಯ ಆಗಿದೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ, ನಮ್ಮ ಪೇರೆಂಟ್ಸ್ ನನಗೆ ಯಾವಾಗಲೂ ಸ್ಟ್ರೆಸ್ ಮಾಡಿ, ಫೋರ್ಸ್ ಮಾಡಿ ಓದೋಕ್ಕೆ ಹೇಳಿಲ್ಲ. ಆ್ಯಂಡ್ ಇವರೆಲ್ಲರ ನಂಬಿಕೆ ನನಗೆ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದೆ, and I believed in my efforts and hard work, and my hard work paid me success. And thank you for this opportunity. Thank you for supporting, and I promise to continue working hard and making everyone feel proud. Thank you.
Afternoon, everyone. Myself, Sadia Kausar A from Sri Venkateshwara International School. I have scored six fourteen out of six twenty-five. I am very glad and uh, proud to achieve this. In this achievement, there is not just my hard work. My parents and my teachers have sacrificed their time. They have supported me within their hearts. They have uh, motivated me even in their uh, all through the year. They gave me the confidence that I cannot get within myself. They made me feel uh, supported and uh, they cl- clarified all my doubts and worked hard uh, for all the students. The talent without training is just like a bird without wings. They, my teachers gave me wings to fly and uh, achieve this colorful spot. I thank my parents for their uh, support and motivation. They never uh, made me feel uh, stressed or uh, anything. They used to support me with their whole heart. My teachers also are uh, not less. They gave uh, their time, their precious uh, support, everything to me and uh, made me achieve this. Uh, my secretary sir, uh, he used to motivate uh, us every within the week. He his motivation is like uh, very different. Uh, by his motivation and uh, my teacher's support, I have achieved this. Without their support, uh, I would have uh, not been able to do this. At last, ನಾನು ಹೇಳೋದೊಂದೇ, ಕಷ್ಟಪಟ್ಟಿದ್ರೆ ಫಲ ಖಂಡಿತ ಸಿಗತ್ತೆ. ಅದಕ್ಕೆ ಕಷ್ಟಪಡಲೇಬೇಕು. ಇಲ್ಲಿಲ್ಲ ಅಂದರೆ ಬೇರೆ ಕಡೆ ಆದರೆ ಕೂಡ ಪರವಾಗಿಲ್ಲ. ಕಷ್ಟಪಟ್ಟಿದ್ರೆ ನಮಗೆ ಫಲ ಸಿಗೋದು ಸಿಕ್ಕೇ ಸಿಗುತ್ತೆ. ನಮ್ಮಲ್ಲಿ ಆತ್ಮವಿಶ್ವಾಸ ಇಟ್ಕೊಂಡು ಮತ್ತು ನಾವು ಮಾಡಿ ತೋರಿಸ್ಬೋದು ಅಂತ ನಂಬಿಕೆ ಇಟ್ಕೊಂಡು ಏನು ಬೇಕಾದರೂ ನಾವು ಸಾಧಿಸ್ಬೋದು. Thanks a lot.
Everyone, I am Snehita. Today I am so happy to share that I have I, today I am very happy that I have achieved third rank in our school by scoring six hundred six out of six twenty-five. This credit can be given for my school management, teachers and my parents. My teachers sacrificed their time and supported with me wholeheartedly. I thank my teachers for supporting and motivating for me to score this. Thank you.
ಸಂಸ್ಕಾರದ ಜೊತೆಗೆ ಶಿಸ್ತು, ಶಿಸ್ತು ಜೊತೆಗೆ ಆ, ಶುದ್ಧತೆ, ಇದಕ್ಕೆ ನಾವು ತುಂಬ ಪ್ರಿಫರೆನ್ಸ್ ಕೊಡ್ತಾ ಇದ್ವಿ. ಆ, ಸಂಸ್ಕಾರದಲ್ಲಿ ಎಲ್ಲಿ ಕಡಿಮೆ ಮಾಡೋದಿಲ್ಲ. ಅದ್ರ ಜೊತೆಗೆ ಕ್ರೀಡಾಕೂಟಗಳಲ್ಲಿ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಕರಾಟೆ ಕ್ಲಾಸ್ ಇದೆ, ಕಂಪ್ಯೂಟರ್ ಕ್ಲಾಸು, ಆಮೇಲೆ ಮಕ್ಕಳಿಗೆ ಈ ಸಾರಿ ಒಂದು ಪ್ಲೇ ಹೋಮ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈ ಹಳ್ಳಿಯಲ್ಲಿ ಏನೇನು ಅನುಕೂಲ, ಆಮೇಲೆ ಅಬಾಕಾಸ್ ಅನ್ನೋದೊಂದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದು ಕೂಡ ಮಕ್ಕಳಿಗೆ ಮ್ಯಾಥ್ಸ್ ತುಂಬ ಹೆಲ್ಪ್ ಆಗುತ್ತೆ. ಬೆಂಗಳೂರಿಂದ ಬಂದು ಒಂದು ಟೀಮ್ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಸರ್ವಿಸ್ ಮೈಂಡ್ ಇಟ್ಕೊಂಡೇ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ಲ ರೀತಿಯಾದಂಥ ಒಂದು ಸಹಕಾರ ನಾವು ಹಳ್ಳಿಲಿರೋ ಮಕ್ಕಳಿಗೆ ಮಾಡೋಣ ಅಂತ ಸರ್ವಿಸ್ ಮೈಂಡ್ ಇಟ್ಕೊಂಡೆ ಖಂಡಿತ ಮಾಡ್ತೀವಿ.
ನನ್ನ ಹೆಸರು ಸುಮಂಗ್ಲ ಅಂತ. ನಾನು ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಹದಿಮೂರು ವರ್ಷಗಳಿಂದ ಕೆಲಸ ಮಾಡ್ತೀನಿ. ಮೊದಲಿಗೆ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಬಗ್ಗೆ ಇಷ್ಟೊತ್ತು ನಮ್ಮ ಸಾರು ಹೇಳಿದ್ದಾರೆ. ಏನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಹಳ್ಳಿಯಲ್ಲಿ, ಗ್ರಾಮೀಣ ಭಾಗದಲ್ಲಿ, ಗಡಿನಾಡಲ್ಲಿ, ನಾವು ಗಡಿನಾಡಲ್ಲಿದ್ದೀವಿ, ಅಲ್ಲಿ ಆರುನೂರ ಇಪ್ಪತ್ತೊಂದು ತಗೊಂಡಿರೋದು ನಮಗೆ ತುಂಬ ಸಂತೋಷ. ನಮ್ಮ ಮಕ್ಕಳು ಯಾಕೆ ಅಂದರೆ ಫಸ್ಟ್ ರಿಸಲ್ಟಲ್ಲಿ ನಾವು ಯಾಕೆ ಅನೌನ್ಸ್ ಮಾಡಿಲ್ಲ ಅಂದರೆ, ನಾವೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಮಗೆ ಗೊತ್ತಿತ್ತು. ನಮ್ಮ ಮಗು ಆರುನೂರ ಇಪ್ಪತ್ತು ಮೇಲೇ ಬರಬೇಕು ಅಂತ. ಅದಕ್ಕಾಗಿ ವೆಯ್ಟ್ ಮಾಡಿ ಇವಾಗ ಆರುನೂರ ಇಪ್ಪತ್ತು ಬಂದಮೇಲೆ ತುಂಬ ಸಂತೋಷ ಆಗಿ ಆ, ಇವತ್ತು ನಾವು ಮಕ್ಕಳಿಗೆ ಸನ್ಮಾನ ಮಾಡಿದ್ದು. ಇನ್ನೊಂದು ಏನು ಇಷ್ಟಪಡ್ತೀನಿ ಅಂದರೆ, ಆರುನೂರ ಇಪ್ಪತ್ತೊಂದು ತಗೋಬೇಕು ಅಂದರೆ ವಿದ್ಯಾರ್ಥಿ, ಪೋಷಕರು, ಶಿಕ್ಷಕರು. ನಾನು ಇನ್ನೊಂದು ವರ್ಡ್ ಕೂಡ ಹೇಳ್ತೀನಿ, ಆಡಳಿತ ಮಂಡಳಿಯವರು ಕೂಡ ತುಂಬ ಇಂಪಾರ್ಟೆಂಟ್. ನಿಮ್ಗೆ ಏನು ಅಂದರೆ, ಒಂದು ಶಾಲೆಯಲ್ಲಿ ನಮ್ಮ ಟೀಮ್, ನಮ್ಮ ತಂಡ ಇದೆ, ಹೈಸ್ಕೂಲ್ ಆರು ಜನ ಶಿಕ್ಷಕರು. ಜನರಲಾಗಿ ಎಲ್ಲ ಸ್ಕೂಲ್ಸಲ್ಲಿ ಒನ್ ಇಯರ್, ಟೂ ಇಯರ್ ಕೆಲಸ ಮಾಡ್ತಾರೆ. ನಾವು ಮಿನಿಮಮ್ ಏಯ್ಟ್ ಇಯರ್ಸ್ ಎಲ್ಲ. ನಾನೇ ಹದಿಮೂರು ವರ್ಷ, ಹತ್ತು ವರ್ಷ, ಎಂಟು ವರ್ಷ, ಈ ಥರ ಎಲ್ಲ ನಾವು ಹೈಸ್ಕೂಲ್ ಸ್ಟಾಫ್ ಇರೋದೇ ಅಂಥವೇ. ರೀಸನ್ ಏನು ಅಂದರೆ, ನೀವು ಅರ್ಥ ಮಾಡ್ಕೋಬೋದು ಇಲ್ಲಿ ವಾತಾವರಣ ಹೇಗಿರುತ್ತೆ, ಆಡಳಿತ ಮಂಡಳಿ ಹೇಗಿರುತ್ತೆ ಅಂತ. ನಮ್ಮ ಸರ್ ಯಾವಾಗೂ ಒಂದು ವರ್ಡ್ ಹೇಳ್ತಾರೆ, ಏನು ಅಂದರೆ, ಇದು ನನ್ನ ಶಾಲೆ ಅಲ್ಲ, ನಿಮ್ಮ ಶಾಲೆ ಅಂತ ಕೆಲಸ ಮಾಡಿ. ನಾನು ಓಪನ್ ಆಗಿ ಹೇಳ್ತೀನಿ, ನನ್ನ ಟೀಮ್ ಆರು ಜನ, ನಾನು ಕೂಡ ಅದರಲ್ಲಿ ಕನ್ನಡ ಮಾಡ್ತೀನಿ. ಆರು ಜನನು ಯಾವತ್ತೂ ನಮ್ದಲ್ಲ, ನಾವು ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ ಅಂತ ಯಾವತ್ತೂ ಮಾಡಿಲ್ಲ. ಎಲ್ಲರೂ ನಮ್ಮ ಶಾಲೆ ಅಂತ ಮಾಡಿದ್ದಕ್ಕೆ ಇವತ್ತು ನಾವು ಆರುನೂರ ಇಪ್ಪತ್ತೊಂದು ಸಾಧನೆ ಮಾಡಿದ್ದಕ್ಕೆ ಒಂದು ಗುರಿ ಅಂತಲೇ ಹೇಳ್ಬೋದು ನಾನು. ಇನ್ನೊಂದು ಏನು ಅಂದರೆ, ಪ್ರೆಸೆಂಟು ಎಲ್ಲ ಸ್ಕೂಲ್ಸಲ್ಲಿ ಒತ್ತಡ ತರಬೇಕು, ಮಾಡಿ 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 ಅಂತ ನೋಡಬೇಕು. ನನಗೆ ಆ ಬರ್ಡನ್ ಯಾವಾಗೂ ಅನಿಸಿಲ್ಲ ಈ ಶಾಲೆ. ನಮ್ಮ ಶಿಕ್ಷಕರು ಯಾವತ್ತೂ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಅವ್ರ ಕೆಲಸ ಅವ್ರು ಮಾಡೋರು. ಏನು ಅಂದರೆ, ಮ್ಯಾಮ್ ಇದು ಮಾಡೋಣ, ಅದು ಮಾಡೋಣ ಅಂತ. ನಾವು ಎಕ್ಸ್ಟ್ರಾ ಕ್ಲಾಸಸ್ ಮಾಡಿದಾಗ ಕೂಡ, ನನ್ಗೆ ಕ್ಲಾಸ್ ಮಾಡೋಣ ಅಂದರೆ, ಆಯ್ತು ಮ್ಯಾಮ್, ನೀವೇನು ಹೇಳಿದ್ರೆ ಅದೇ ಮಾಡ್ತೀವಿ. ಅದ್ರ ಜೊತೆಗೆ ಪೋಷಕರು ಕೂಡ ಇಲ್ಲಿ ಇಂಪಾರ್ಟೆಂಟ್. ಇವಾಗ ನಾವು ಎಕ್ಸ್ಟ್ರಾ ಕ್ಲಾಸ್ ಈವ್ನಿಂಗ್ ಸಿಕ್ಸ್ ಅಂತ ಇಟ್ಕೊಳ್ಳಿ, ಬನ್ನಿ ಅಂದಾಗ ಅವ್ರು ಬಂದು ಕರ್ಕೊಂಡು ಹೋಗ್ಬೇಕು. ಸೊ ಅವ್ರ ಸಹಕಾರ, ನಮ್ಮ ಶಿಕ್ಷಕರ ಸಹಕಾರ, ಮೇಯ್ನ್ ನಮ್ಮ ಆಡಳಿತ ಮಂಡಳಿಯವ್ರ ಸಹಕಾರದಿಂದ ಇವತ್ತು ಈ ಒಂದು ಗ್ರಾಮೀಣ ಭಾಗದಲ್ಲಿ ಆರುನೂರ ಇಪ್ಪತ್ತೊಂದು ತುಂಬ ಅಂದರೆ ಸಂತೋಷನ ನಾವು ವ್ಯಕ್ತಪಡಿಸೋಕ್ಕಾಗಲ್ಲ. ಪ್ರತಿಯೊಂದು ಶಾಲೆಯಲ್ಲಿ ಗುರುವಿನ ಗುರು ಕಾಣಿಕೆ ಅಂತ ಹೇಳ್ತಾರೆ. ಸೊ ಆ ಒಂದು ಗಿಫ್ಟ್ ಮುಖಾಂತರ ಅದೆಲ್ಲ ಇಲ್ಲ. ಆ್ಯಕ್ಚುಲಿ ಗುರು ಕಾಣಿಕೆ ಏನು ಅಂದರೆ, ಮಗು ಯಾವಾಗ ಸಾಧನೆ ಮಾಡಿದ್ರೆ ಅದೇ ನಿಜವಾದಂತಹ ಸಂತೋಷ ಆ ಗುರುವಿಗೆ. ಸೊ ಆ ಫೀಲ್ ನಮ್ಗೆ ಇವಾಗ ಎಲ್ಲರಿಗೂ ಆರು ಜನಕ್ಕೂ ಬಂದಿದೆ ಅಂತ ನನ್ನ ಅಭಿಪ್ರಾಯ. ಸೊ ಅದಕ್ಕೆ ನನಗೆ ತುಂಬ ಸಂತೋಷ. ಮೊದಲನೇದಾಗಿ ನಮ್ಮ ರಕ್ಷಿತಾ ಆರುನೂರ ಇಪ್ಪತ್ತೊಂದು, ಅವಳಿಗೂ ನಾನು thanks ಹೇಳಿ, ಯಾಕೆಂದರೆ ನಾವು ಹೇಳಿದ ಮೇಲೆ ಅದನ್ನು ಫಾಲೋ ಮಾಡಬೇಕು. ಸೊ ಅದು ಮಾಡಿದಾಳೆ. ಆ ಮೂರು ಜನಕ್ಕೂ ನನ್ನ ವೈಯಕ್ತಿಕವಾಗಿ ಧನ್ಯವಾದ. ಹಾಗೆ ನಮ್ಮ ಆಡಳಿತ ಮಂಡಳಿಯವರಿಗೂ ನಾನು ಎಲ್ಲರ ಮುಂದೆನೂ ಹೇಳ್ತಾ ಇದ್ದೀನಿ, ಏನಂದರೆ ಇಷ್ಟು ಫ್ರೀಯಾಗಿ ಮನೆಯಲ್ಲಿರೋ ಥರ ಇದ್ದು ಮಾಡಿದ್ದಕ್ಕೆ ಸಕ್ಸಸ್ ಆಗಿದ್ದೀವಿ. ನೆಕ್ಸ್ಟ್ ಇಯರ್ ಆರುನೂರ ಇಪ್ಪತ್ತೈದು ನಮ್ಮ ಗುರಿ. ಸೊ ನಾವು ಹಂಡ್ರೆಡ್ ಪರ್ಸೆಂಟು ಮಾಡಿಕೊಡ್ತೀವಿ ಅಂತ ನಮ್ಮ ತಂಡದ ಮುಖಾಂತರ ನಾನು ಹೇಳಕ್ಕೆ ಇಷ್ಟ.
ಪಡೆದಿರೋ ಪಡೆದಿರುವಂಥ ಮಕ್ಕಳಿಗೆ ಆಮೇಲೆ ನಮ್ಮ ಮುಂದೆನೇ ಒಂದು ಕಾಲೇಜ್ ಓಪನ್ ಆಗಿದೆ. ಆ ಮಕ್ಕಳೆಲ್ಲ ಆಲ್ಮೋಸ್ಟ್ ಇಲ್ಲೇ ಸೇರಿದ್ದಾರೆ. ಅವರು ಒಂದೊಳ್ಳೆ ಆಲೋಚನೆ ಇಟ್ಕೊಂಡು ಮಾಡಿರುವಂಥ college Raghava P U college ಅಂತ ಮಾಡಿದ್ದಾರೆ. ಹಂಗಾಗಿ ಮಕ್ಕಳು ನಮ್ಮ ಜೊತೆನೇ ಇರ್ತಾರೆ. ಅವ್ರಿಗೆ ಖಂಡಿತ ಮುಂದಿನ ದಿನಗಳಲ್ಲಿ ಅವ್ರಿಗೇನು ಅಚೀವ್ಮೆಂಟ್ ಮಾಡಬೇಕು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಮೋಟಿವೇಶನ್ ನಾವು ಮಾಡಿ ಅವ್ರ ಜೀವನದಲ್ಲಿ ಒಂದು ಸಾಧನೆ ಮಾಡೋಕ್ಕೆ ಏನು ಬೇಕೋ ಅದನ್ನು ನಾವು ಮಾಡ್ತೀವಿ. ನಮ್ಮ ಸಹಕಾರ ಇರುತ್ತೆ. ಮಕ್ಕಳು ಅದನ್ನು ಮಾಡ್ತಾರೆ ಅಂತ ನಾವು ನಂಬಿಕೆ ಇಟ್ಟಿದ್ದೀವಿ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.